ಅಲ್ಲ ಕಣೆ ಸದಕ, ಮುಂಡೆ ಮಗ ಗೋಪಾಲಣ್ಣ ಯಾವ ಕೆಲಸ ಮಾಡೋದಕ್ಕ? ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದ ಈ ಕೆಲಸ ಮಾಡಬೇಕು ಅಂದ್ಬಿಟ್ಟು. ದರ್ದ್ರ ಮುಂಡೆ ಮಗ ತೋರಾಕ್ತಾನು, ಅಚ್ಕಟ್ಟಾಗ ತೋರಾಕ್ಬೇಕು ತಾನೆ. ಅಯ್ಯೋ, ಮಗನಿಗೆ ಕೆಲಸ ಹೋಗಿತ್ತಂತೆ ಕನಕ. ಈಗ ಈಗ ಗೊತ್ತಾಯ್ತದೆ, ಯಾರೇ ಎರಡು ತಿಂಗಳಾಗಿತ್ತಂತೆ ಕೆಲಸ ಹೋಗಿ. ಯಾವ್ದಕ್ಕೂ ದುಡ್ಡು ಗಿಡ್ ಬೇಕಾಗಿತ್ತೇನೋ, ಒಳ್ಳೆ ಸರಿಯಾಗಿ ಸಿಗಾಕತ್ತು ಬಕ್ರ ನಂಗೆ ಅಂದ್ಬಿಟ್ಟು ಯಾವ ಥರ ಮಾಡ್ಬಿಟ್ರಕ್ಕ. ಅಯ್ಯಪ್ಪ ದೇವ್ರಕ್ಕ, ತೋಗತ್ತಾಗೆ ಭಾಳ ಕಷ್ಟ ಕಣೆ ಸದಕ್ಕ. ಹಿಂಗಾದ್ರೆ ಹೆಂಗೆ ನಂಬ್ಕೊಂಡು ನೀವು ಹಿಂಗೆ ಹಿಂಗೆಲ್ಲ ಲಾಸ್ ಮಾಡ್ಕೊಂಡ್ರಲ್ಲ. ಅಲ್ಲ, ಎಲ್ಲನೂ ಕೈಲಿದ್ದು ಬಾರಿದ್ದನ್ನ ಹಾಕ್ಬಿಟ್ಟು ಈಗ ಅತ್ತಗುಲ ಇತ್ತಗುಲ ನನಗೆ ಬರೀ ಕೈಯಾಗ ಕುಂತ್ಕೊಂಡ್ರಲ್ಲಕ್ಕ. ಅಯ್ಯೋ ಥು, ವಿಚಾರಿಸ್ಬೇಕು ತಾನೆ ಅಚ್ಚುಕಟ್ಟಾಗಿ. ಮಾದೇವಾಗಿ ದೇವನಿಗೆ ಹೇಳಿದ್ರೆ ವಿಚಾರ್ಸನು, ವಿಚಾರಿಸ್ಬಿಟ್ಟು ನೀವು ಮಾತಾಕಬೇಕಾಯ್ತು ಕಣಕ್ಕ. ಮಾದೇವನ್ಗೆ ಹೇಳಿದ್ರೆ ಅವ್ನಿಗೆ ಗೊತ್ತಾಗೋದು. ನೀವು ಏನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಳ್ಳಿಲ್ಲ. ಅಯ್ಯೋ ಥು, ಹೊಸಿ ಬೇಜಾರಾಯ್ತಲ್ಲ ಕಣಕ್ಕ. ನಮ್ಮ ಹೊಟ್ಟೆರ್ಗಂಗೆ ಅಂದೆ, ಹಿಂಗೆ ಯಶೋದಕ್ಕರ ಮನೆಯ ಹಿಂಗೆ ಬಂದ್ಬಿಟ್ಟು ಬೇರೆಯವ್ರದಂತೆ ಕಣ್ರಿ ಮನೆ, ಇವ್ರು ಅದೇನೋ ರಿಜಿಸ್ಟರ್ ಮಾಡ್ತೀವಿ, ಕೈ ರಿಜಿಸ್ಟರ್ ಅನ್ಕೊಂಡು ಅದೇನೋ ಮಾಡ್ದಂತೆ ಅಗ್ರಿಮೆಂಟ್ ಹಾಕಣೇನೋ. ಈಗ ನೋಡಿದ್ರೆ ಅವ್ರು ಬಂದು ನಿಜವಾದ ಓನರ್ ಬಂದು ವಶ ಪಡಿಸ್ಕೊಂಡಿದ್ದಾನಂತೆ ಅಂದ್ಬಿಟ್ಟು ಹೇಳ್ದೆ. ಆಮೇಲಿಂದ ಅಕ್ಕ ಆಗಂಗೆ ಅಂದರು ಅವರು. ಯಾರಿಗೋ ಫೋನ್ ಮಾಡಿ ಕೇಳಿದ್ರು. ಆಗ ಅವ್ರ ಹುಡ್ಗಂಗಂತೂ ಇಲ್ಲ, ಅಲ್ಲಿ ಎರಡು ತಿಂಗಳಾಯ್ತು ಮಗನ ಕೆಲಸ ಹೋಗಿ ಬೇರೆ ಕಡೆ ಶಿಫ್ಟ್ ಆಗೋಕ್ಕೆ, ಬೇರೆ ಕಡೆ ಹೋಯ್ತು ಹೋಗೋಕ್ಕೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡವ್ರೆ, ಆಗಲೇ ಮಾಡ್ಕೊಂಡಿದ್ರು ಕಣಣ ಅಂತ. ಇವ್ರು ಯಾವ್ದನ್ನೂ ಹೇಳ್ನಿಲ್ಲ. ಹಿಂಗೆ ಜಯಣ್ಣ ಮನೆಗೆ ಹಿಂಗೆ ಮೋಸ ಮಾಡೋರು ಜಯಣ್ಣನಿಗೆ ಅಂತ ಏನು ಹೇಳಕ್ಕೆ ಹೋಗಿಲ್ಲ ಇವರು. ಸುಮ್ಮನೆ ಮಾಹಿತಿ ತಗೊಂಡ್ರು, ಅವ್ರು ಏನು ಮಾಡ್ತಾಯಿದಾರೆ ಎಂತು ಅಂದ್ಬಿಟ್ಟು. ಎರಡು ತಿಂಗಳಾಯ್ತಂತೆ ಕೆಲಸ ಹೋಗಿ ಒಯ್ದಂದುವೆ, ದುಡ್ಡು ಬೇಕಾಗಿತ್ತು, ಎಲ್ಲ ಬೇರೆ ಕಡೆಗೆ ಹೋಯ್ತಾ ಇದಾರಂತೆ. ಅದಕ್ಕೆ ಒಳ ಸರಿಯಾಗಿ ಮಾಡಿದ್ರು ಕಂದು ಬಿಡಕತ್ತಾಗೆ. ಏನು ಗೊತ್ತಾಗಕ್ಕಿಲ್ವಕ್ಕ ಎಸದಕ್ಕ ಈ ಕೆಲಸ ಮಾಡಿದ್ರಲ್ಲ ಅವರು. ನೋಡವ ನೋಡು, ನಮ್ಮ ಹಣೆ ಬರುವ ಹಣೆ ಬರ್ ಕೊನೆ ಯಾರು ಅನ್ನಂಗೆ ನಮ್ಮ ಕಷ್ಟ ನೋಡು ಪದ್ಮ ಹೆಂಗಾಗೋಯ್ತು ಅಂತ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ ಪದ್ಮ, ನನಗಂತೂ ತಲೆನೇ ಓಡ್ತಾ ಇಲ್ಲ. ಅಯ್ಯೋ ಈ ಮುಂಡೆ ಮಗ ಏನು ಆ ಥರ ಬಿದ್ಬಿಟ್ಟಕನ್ ಮಗ, ತಗೋಬೇಕು ತಗೋಬೇಕು ಅಂದ್ಬಿಟ್ಟು. ನಾನು ಹಂಗೂ ಬೇಡ ಅಂದೆ, ಬೇಡ ಅನ್ನಕ್ಕೆ ಮುನ್ಸು ಒಂದ್ಸತಿ ಹಂಗೂ ಬೇಡ ಅಂದೆ. ಆಮೇಲಿಂದ ಯಾಕೋ ತಗೊಳ್ಳೋದ ಮೈಸೂರಲ್ಲಿ ಮನೆ ತಗೊಳಕ್ಕಾಗದ, ಅದು ಒಂದು ಕೋಟಿ ಬೇಡ ಮನೆ ಐವತ್ತು ಲಕ್ಷ ಕೊಡ್ತೀವಿ ಅಂದರೆ ಅರ್ಧಕ್ಕರ್ಧ ಲಾಭ ಬರ್ತದಲ್ಲ, ಅರ್ಧಕ್ಕರ್ಧ ಸಿಗ್ತದಲ್ಲ ಅನ್ಕೊಂಡು ನಾವು ಆಸೆ ಮಾಡಿದ್ಕೆ ಇವತ್ತು ಮೂರು ಏಟಿ ಹಾಕ್ಸ್ಕೊಳಂಗೆ ಆಯ್ತಲ್ಲ ಮಗ. ತಲೆ ಕೆಟ್ಟೋದಂಗೆ ಆಗದಕ್ಕ ಮಗ. ಈಗ ಊರಲ್ಲಿ ಗೊತ್ತಾದ್ರೆ ಹೊಸಿ ಆಡ್ಕೊಂಡಾರ ನಮ್ಮ ಬುಟ್ಟಾಕ್ಬಿಟ್ಟು ಮಾಡಿದ್ಲು, ಈಗ ಸರಿಯಾಗಾಯ್ತು ಅಂದ್ಬಿಟ್ಟು ನಮ್ಮನೆ ಜನವೇ ಖುಷಿ ಪಡ್ತಾರೆ, ಬೇರೆ ಯಾಕೆ ನಮ್ಮ ಮುತ್ತಿಗೆ ಅಣ್ಣನೇ ಖುಷಿ ಪಡ್ತಾರೆ ಕಣ್ಮಗ. ಮಾಡು ಬಂಗ ಬಂಕತೆ ಖುಷಿ ಪಡ್ತಾರೆ ಕಂತೆ. ನೀನು ಹಾಳಾಗ ನೋಡಿ ಅವ್ರು ಖುಷಿ ಪಡೆ ಅಂತ ಜನಗಳಕ್ಕ ಅವರು ಹೇಳ್ತೀಯಲ್ಲ ನೀನು, ಆ ಥರ ಜನಗಳೆಲ್ಲ ಬಿಡು ಎಸದಕ್ಕ. ಪಾಪ ಅವರೇ ಎಷ್ಟೋ ಬೇಜಾರು ಮಾಡ್ಕೊತಾರೆ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು. ಅದ್ಬಿಟ್ರೆ ಅವ್ರು ಹೊಟ್ಟೆ ಉರಿ ಮಾಡೋ ಜನಗಳೆಲ್ಲ ಕಣ್ ಸುಮ್ಕಿರು ಎಸದಕ್ಕ. ಅಯ್ಯೋ ನಿನ್ಗೆ ಏನು ಗೊತ್ತು ಮಗ, ಏನು ಗೊತ್ತು, ನಾವು ಮನೆ ತಗೊಳ್ಳೋ ವಿಷಯ ಗೊತ್ತಾಗ್ಬಿಟ್ಟು ನನ್ಕೊಟ್ಟು ಮಾತೇ ಬಿಟ್ಬಿಟ್ರು ಗೊತ್ತಾ. ಅವರು ಖುಷಿ ಪಟ್ಟಾರ ಮಗ, ಹೇಳ್ತೀಯಲ್ಲ ನೀನು, ಯಾವುದೇ ಕಾರಣಕ್ಕೂ ಅವ್ರು ಖುಷಿ ಪಡೋ ಜನ ಅಲ್ಲಕ್ಕ, ಸುಮ್ಕಿರು. ನೀನು ಹೇಳೋರು ನನ್ನ ನಂಬನ. ಹ್ಞೂ ಸುಮ್ಮನೆ ಹೋಗಕ್ಕಂಕತೆ, ಯಾವುದೇ ತಿಳುವಳಿಕೆ ಇಲ್ಲದ್ರ ಅನ್ಬೇಕು ಅಷ್ಟೇ. ಇಲ್ಲ ಕಣಕ್ಕ, ಅವ್ರ ಕಣ್ಣಿನ ಕಂಡ್ರೆ ಪ್ರಾಣ ಮಡಿಕೊಂಡವ್ರೆ, ನಿನಗೆ ಗೊತ್ತಿಲ್ಲ ಅಷ್ಟೇ. ಹೇಳಕ್ಕಿಲ್ವಾ ಪಾಪ ಅವ್ವ ಹೇಳಕ್ಕಿಲ್ವಾ, ಕೆಂಪಿನ ಸುಬ್ರಹ್ಮಣ್ಯ ಯಾಸದು ಎಷ್ಟು ಇಷ್ಟಪಡ್ತಾರೆ ಅಂತ ನೀನೇ ಅಪ್ಪ ಅವ್ರನ್ನ ಅರ್ಥ ಮಾಡ್ಕೊಳಕ್ಕಿಲ್ಲ. ಯಾಸದಕ್ಕನ್ಗೆ ಹೇಳ್ದ ವಿಷಯ ಗೊತ್ತಾಯ್ತಾ? ಹ್ಞೂ ಇವಾಗ ಗೊತ್ತಾಯ್ತು, ಅಲ್ಲೇ ಇತ್ತು ಅವ್ವ ಫೋನ್ ಮಾಡಿ ಕೇಳಿದ್ರಲ್ಲ ಆಗ. ನಮಗೆ ನಾನೇ ಬೆಳಿಗ್ಗೆ ಒಂಚೂರು ಸೂಚನೆ ಗೊತ್ತಾಯ್ತು ಕಣಕ್ಕ, ಇದು ಅವರು ಮೋಸ ಮಾಡೋರು ಅನ್ನೋದು ಗೊತ್ತಾಯ್ತು. ನಾನು ಅಂದ್ರೆ ನೀನಾಗಿ ಹೇಳಿ ಅಂದ್ಬಿಟ್ಟು ಸುಮ್ಮನೆ ಅದೇ, ಸುಮ್ಮನೆ ಯಾಕೆ ನೀನು ಮನ್ಸು ನೋವು ಮಾಡೋದು ಅಂದ್ಬಿಟ್ಟು. ಮಗ ಸಿಕ್ಕಿಲ್ಲ, ನಿಮ್ಮ ಅವನಿಗೆ ಹೇಳ್ಬೇಡ, ಸಾವಿತ್ರಕ್ಕ ಮೇಲೆ ಹೋಗಲ್ಲ ಎಲ್ಲ ಹೇಳ್ಬಿಟ್ಟು ಸುಮ್ಮನೆ ಮಾನ ಮರುವುದಿ ಹೋಯ್ತದೆ ಕಣ್ಮಗ, ಆಡ್ಕತ್ತಾರೆ. ಅಕ್ಕ, ಇದೇನು ಹಿಂಗೆ ಆಡ್ಕತ್ತಾರೆ ಆಡ್ಕತ್ತಾರೆ ಅಂದು ಅವ್ರಿಗೆ ಮಕ್ಕದ ಮೇಲೆ ಕಣ್ಣಿಲ್ವಾ ಹೇಳ್ತೀಯಲ್ಲ ನೀನು? ಎಂತ ಆಡ್ಕೊಳಕ್ಕೂ ಏನಿಲ್ಲ ಕಣ್, ಸುಮ್ಕಿರು ನೀನು. ಯಾಕೆ ಆಡ್ಕೊಂಡವ್ರು? ನೀನೊಳೆ ಸರಿ ಬಿಡಕ್ಕ. ಅಕ್ಕ, ಯಾಕೆ ಆಡ್ಕೊಳಕ್ಕೂ ಅಂಥದ್ದು ಇಲ್ಲ. ಸುಮ್ಮನೆ ಇರೋ ವಿಷಯ ಈಗಲೇ ಹೇಳ್ಬಿಡು ನೀನು. ನಾಳೆ ದಿವಸ ಗೊತ್ತಾದ್ರೂ ನೋಡಿ ಹೇಳ್ನಿವಲ್ಲ ಬಿಡ್ನಿವಲ್ಲ ಅಂದ ಅಂತ ಅನ್ಕೊಳಕ್ಕಿಲ್ವಕ್ಕ. ಏನಾರು ಒಂದು ಸಹಾಯ ಮಾಡಿದ್ರು ಮಾಡ್ಬೋದು ನಿಮಗೆ. ಥೂ, ನಾನು ಸತ್ರು ಹೋಗಿಲ್ಲ ಕಣ್ಮಗ. ಆವತ್ತು ಅದೇ ಆಟ, ಇವತ್ತು ಇದೇ ಆಟ. ನಮ್ಮ ಅವನೇ ಹತ್ತು ಲಕ್ಷ ಸಹಿಸ್ದಿನ ನನಗೆ ಇವತ್ತು ನನಗೆ ಯಾಕೆ ಬೇಕು ಮಗ? ಯಾಕೆ ಬೇಕು ಹೇಳು? ಯಾರನ್ನ ಕಟ್ಕೊಂಡು ನಮಗೇನು, ಯಾವಳು ಕಟ್ಕೊಂಡು ನಮ್ಗೆ ಏನೂ ಇಲ್ಲ. ಯಾರು ಆಯ್ಕಿಲ್ಲ, ನಮ್ಮ ಕಷ್ಟ ನಾವೇ ಪರಿಹಾರ ಮಾಡ್ಕೋಬೇಕು. ಹೆಂಗೆ ಮಾಡೋದು ಅಂತಲೂ ಗೊತ್ತಿಲ್ಲ ಕಣ್ಮಗ. ಎರಡು ತಿಂಗಳಿಂದನೂ ಲೋನು ಕೂಡ ಕಟ್ಟಿಲ್ಲ ಕಣ್ಮಗ ನಾನು. ಲೋನು ಕಟ್ಟಿಲ್ಲ, ಲೋನು ಕಟ್ಟಿಲ್ಲ. ಏನು ಲೋನವ್ರು ಎಲ್ಲ ಫೋನ್ ಮಾಡಿ ಮಾಡಿ ಮುಡ್ತಾ ಕುಂತಾರೆ ಕಣ್ಮಗ. ಅದಕ್ಕೆ ಬೇರೆ ಎಕ್ಸ್ಟ್ರಾ ಏಳು ಸಾವಿರ ಚಾರ್ಜ್ ಆಗದೆ. ನಾವು ತಿಂಗ್ ಹೋದ ತಿಂಗಳು ಕಟ್ಟಿನಿವಲ್ಲ, ಅದು ಏಳು ಏಳು ಸಾವಿರ ಎಕ್ಸ್ಟ್ರಾ ಚಾರ್ಜ್ ಬೇರೆ ಮಾಡೋರೆ ಕಣ್ ಪದ್ಮ. ಏನು ಮಾಡೋದಂತ ಗೊತ್ತಿಲ್ಲ. ಅವ್ರು ಬೇರೆ ತಲೆಗೆಡ್ಸ್ಕೊಂಡು ಕುಂತವ್ರೆ. ಹೆಂಗೆ ಮಾಡೋದು ಅಂತಲೇ ತಲೆ ಓಡ್ತಾಯಿಲ್ಲ ಕಣ್ಮಗ. ಒಡವೆ ಅಂದ್ರೆ ಒಂದು ಒಡವೆನೂ ಇಲ್ಲ. ಕಿವಿಗೆ ಒಂದು ಜೊತೆ ವಾಲೆ ಬಿಟ್ರೆ ಇನ್ನೇನು ಇಲ್ಲ ಕಣ್ಮಗ. ಈಗ ಗೌರಿ ಹಬ್ಬಕ್ಕೆ ಕರಿಬೇಕಾ? ನಾಲ್ಕು ಸತ್ರನಿಗೆ ಗೊತ್ತಿಲ್ವ ಇವೆಲ್ಲವ? ಮನೆ ತಗೊಂಡಿರೋದು ಗೊತ್ತು, ಮನೆ ಮೇಲೆ ಲೋನ್ ತಗೊಂಡಿರೋದು, ಹಳೆ ಮನೆ ಮಾರಿರೋದು ಒಂದು ಹೇಳಿಲ್ಲ. ಇವರು ಹೇಳೋದು ಬೇಡ, ಸುಮ್ಕಿರು, ಶುಂಠಿ ದುಡ್ಡಲ್ಲಿ ಬಿಡ್ಸ್ಕೊಳ್ಳೋದು ಅಂತ ಅಂದವ್ರೆ. ಆ ಶುಂಠಿ ಬೇರೆ ಏನು ಮಳೆ ಹಿಡ್ಕೊಂಡು ನಿಂತದಲ್ಲ, ಅದು ಯಾಕೆ ಕೊಳಿತಾ ಕುಂತದೆ. ಓಸಿ ತಲೆ ಕೆಟ್ಟೋಗಿಲ್ಲ ಕಣವ. ಯಾರು ನಮ್ಗೆ ಮಾಡ್ಗಿಡ್ಸ್ಬಿಟ್ಟಿದಾರೋ ಹೆಂಗೋ. ಅಯ್ಯೋ ದೇವ್ರೇ, ನೆಮ್ಮದಿ ಇಲ್ದಂಗೆ ಆಗೋಗದೆ ಕಣ್ಣು ಪದ್ಮ. ಏನು ಮಾಡೋದು ಪದ್ಮ? ಅವ್ರು ನೋಡಿದ್ರೆ ಸೂರ್ಯಚಂದ್ರ ಅವರು ಇಲ್ಲ, ಅಡ್ರೆಸ್ ಇಲ್ದಂಗೆ ಅವರೂ ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡ್ರು. ನಾವು ಯಾರಿಗೋಸ್ಕರ ಮಾಡ್ತಿದ್ದೋ, ಯಾರಿಗೋಸ್ಕರ ಮಾಡ್ತಿದ್ದೋ ಪದ್ಮ? ಈ ಬುದ್ಧಿ ಕಲ್ತ್ಕೊಂಡು ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸ್ತಾರ ಸರಿಯೇ ಪದ್ಮ? ಹೇಳ್ ಪದ್ಮ, ನಾವೇ ಸರಿಯೇ ಪದ್ಮ? ಕ ಕರ್ಮಗೇಡಿಗಳು ನಮ್ಮನ್ನ ಏನು ಅಂತ ಹಿಂಗೆ ಹೊಟ್ಟೆ ಉರ್ಸೋರು ಪದ್ಮ? ಸುಮ್ಮನಿರು, ಆಯಿತು, ಯತ್ನೆ ಮಾಡ್ಬೇಡ, ಸುಮ್ಕಿರ ಸದಕ್ಕ. ಎಲ್ಲ ಸರಿ ಇರ್ತದೆ. ದೇವರು ಎಲ್ಲದ್ರಲ್ಲೂ ಮೋಸ ಮಾಡಕ್ಕಿಲ್ಲ. ಸುಮ್ಕಿರಕ, ತಲೆ ಕೆಡ್ಸ್ಕೊಂಡು ಯಾಕ ನೀನು? ಸುಮ್ಕಿರು. ಅಯ್ಯೋ ಕಾಣೆ ಕಣ್ ಪದ್ಮ, ಕಾಣೆ. ನನಗಂತೂ ಏನು ಮಾಡಬೇಕು ಅಂತ ದಿಕ್ಕೇ ತೋಚಕ್ಕಿಲ್ಲ ಕಣ್ ಪದ್ಮ. ಓ, ನಾನು ಹೇಳೋಣ ಮಹಾದೇವನ್ಗೆ, ಗೋವಿಂದನ್ಗೆ, ನಿಮ್ಮ ಮನೆಯವ್ರಿಗೆ ಹೇಳ್ಕಕ್ಕ, ಹಿಂಗೆ ಆಗದೆ ನನ್ನ ಕಷ್ಟ ಅಂತ ಹೇಳ್ಕೊ. ಏನಾರು ಸಹಾಯ ಮಾಡೇ ಮಾಡ್ತಾರೆ ಯಾಕ ಅವರು. ಸುಮ್ಮನಾಗಂತ ಜನ ಅಲ್ಲ ಅವರು. ಬೇಕಾದ್ರೆ ಇನ್ನೂ ನಮ್ಮ ಅಣ್ಣನ ಹೇಳು ಬೇಕಾರೆ. ಸಾಯ್ತಾ ಮನೆಗಿದ್ರು ನಾನು ಬಾ ಹಾಸ್ಪಿಟ್ಲಿಗೆ ಹೋಗೋದ ಒಂದು ನೂರು ರೂಪಾಯಿ ಖರ್ಚು ಮಾಡ್ತೀನಿ ನಾನು ಅಂತ ಅನ್ನೋಂಥ ಶಕ್ತಿ ಅವ್ನಿಗಿಲ್ಲ. ಅವ್ನು ಮಾಡೋನು ಅಲ್ಲ. ಅವ್ನು ಶಕ್ತಿ ಇದ್ರು ಅವ್ನು ಮಾಡೋನು ಅಲ್ಲ. ಅವ್ನು ಹೆಂಡ್ತಿ ಮಗಳು ಅನ್ನೋದು ಸ್ವಾರ್ಥ ಬಿಟ್ರೆ ಇನ್ನೇನು ಇಲ್ಲ. ನಿಮ್ಮ ಮನೆ ಜನಗಳು ಹಂಗಲ್ಲಕ್ಕ, ಅವರು ನಿನಗೋಸ್ಕರ ಪ್ರಾಣ ಕೊಡೋಕ್ಕೂ ರೆಡಿನೇ. ನೀನೇ ಸುಮ್ಮನೆ ಅವ್ರನ್ನ ಇಷ್ಟೂರ ಮಾಡ್ಕೋಬೇಡ. ಹೋಗಿ ಹೇಳಕ್ಕ, ಹೇಳು ಮಾದೇವನ್ಗೆ ಹಿಂಗಾಗದೆ ಪ್ರಾಬ್ಲಮ್ ಅಂತ ಹೇಳ್ಕೊ. ಏನಾರು ಸಜೆಷನ್ ಹೇಳ್ತಾನೆ ಅವನು. ನೀನು ಸುಮ್ಮನೆ ಹೋಗು ನೀನು ಎಸದಕ್ಕ, ಹಿಂಗೆ ಹೇಳ್ತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ ನೀನು, ಹೋಗು ಸುಮ್ಮನೆ. ಹೋಯ್ಕಿಲ್ಲ ಕಣ್ ಪದ್ಮ, ನಾನು ಕೆಟ್ಟು ಯಾವತ್ತೂ ತವ್ರಿಗೆ ಹೋಗ್ಬೇಡ್ದು. ಇದ್ದಾಗಲೇ ಅಷ್ಟ್ರ ಮಟ್ಟಿಗೆ ನನ್ನ ನೋಡ್ತಿದ್ರು, ನನ್ನ ಬದುಕ ಬದುಕಾಡೋದು ಅನುಕೂಲ ಆಗಿದ್ದಾಗಲೇ. ಈಗ ಏನು ಇಲ್ದಾನೆ ಕೈ ಬರೀ ಕೈಲಿ ಹೋಗಿ ತವ್ರ ಮನೆ ಕೂತ್ಕೊಂಡ್ರೆ ಅಪ್ಪನ ಮನೇಲಿ ಓಸಿ ಚಂದಲ್ಲ. ನಾನು ಹೋಗ್ಕಿಲ್ಲ ಕಣ್ಮಗ, ನಾನಂತೂ ಒಯ್ಕಿಲ್ಲ, ಹೇಳೋಕ್ಕೂ ಇಲ್ಲ ನಾನು. ನಿಂದ ಅಮ್ಮ ಕಣ್ ಪದ್ಮ, ಹೇಳೋ ಅವನಿಗೆ ಹೇಳ್ಬೇಡ ಇಲ್ಲಿ ನಡೆದಿರೋ ವಿಷಯವ ಅಂತ ಆಡ್ಕತ್ತಾರೆ ಕಣ್ ಪದ್ಮ. ನಮ್ಮ ಮುತ್ಕೆರೆ ಆಡ್ಕೊಂಡು ಹೋಗ್ಬಿಡ್ತಾಳೆ. ನಮ್ಮ ಮುತ್ಕೆ ಅಂತ ಸಾಮಾನ್ಯದವಳು ಅನ್ಕೋಬೇಡ, ಮಳ್ಳಿ ಹಂಗೆ ಇತ್ಕೊಂಡು ಆಡ್ಕೊಂಡು ನಗದು ಬಿಡ್ತಾಳೆ ಗೊತ್ತಾ, ಹಿಂಗೆ ಆಗ್ಲೇಬೇಕು ಅಂದ್ಬಿಟ್ಟು ಆಯಿತು ಒಳ್ಳೇದಾಯ್ತು ಅನ್ಕೋತಾಳೆ. ಹಾಲು ಕುಡ್ಕೊಂಡಷ್ಟು ಸಂತೋಷ ಆಯ್ತದೆ ಅವ್ರಿಗೆ. ಯಾವತ್ತೂ ಅವ್ರಿಗಂತ ನಾನು ಹೇಳಕ್ಕೆ ಹೋಯ್ತಿಲ್ಲ ಕಣ್ ಪದ್ಮ. ಹೇಳ್ಬಿಡು ಸಾವಿತ್ರಕ್ಕನ್ಗೂ ಹೇಳಿ ಹೇಳ್ಬಿಟ್ಟು ಅದು ಹೇಳ್ ಪದ್ಮ, ನಿಂದ ಅಮ್ಮ ಕಣ್ ಪದ್ಮ, ಹೇಳ್ಬೇಡ ಅಂತ ಹೇಳು. ಓ, ಸರಿ ಬಿಡಕ್ಕ ಆಯಿತು, ನಿನ್ನೆ ಹೇಳೋದು ಬೇಡ ಅಂತಂದ್ಮೇಲೆ ಇನ್ನೇನು ಹೇಳಕ್ಕಿಲ್ಲ ಬಿಡು. ಯಾಕೋ ಮತ್ತೆ ಈಗ ಹೆಂಗೆ ಮಾಡಿರಿ? ಅದೇ ಕಣ್ ಪದ್ಮ, ನಮ್ಮ ಬಾವನ ಫೋನ್ ಮಾಡಿದ್ದು ಹಿಂಗೆ ಆಗ್ಬಿಟ್ಟದೆ ಅಂತ. ಅವರು ಏನು ಇನ್ನೊಂದು ಎರಡು ವರ್ಷ ಬಿಟ್ಕೊಂಡು ಮನೆ ಹೊಡೆದಾಕ್ತೀವಿ ಅಂದ್ರಲ್ಲ, ಅದಕ್ಕೆ ಇವರು ಫೋನಲ್ಲಿ ಏನು ಹೇಳಬೇಕು ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ಮಾತಾಡ್ಸ್ಕೊ ಬರ್ತೀನಿ ಹೊಸ ದಿವಸ. ಈಗ ಲೋನ್ ಕಟ್ಟಲಿಲ್ಲ ಅಂದರೆ ಮಗ ಅವರು ಮನೆ ಸೀಸ್ ಮಾಡ್ತಾರೆ. ಅದಕ್ಕೆ ಅವ್ರು ಇದು ಮಾಡಿ ಎಲ್ಲ ರಂಪಿಡ್ದೋಕ್ಕಿಂತ ಮುಂಚೆ ನಾವೇ ಖಾಲಿ ಮಾಡ್ಕೊಂಡು ಹೊಂಟೋಗ್ಬಿಟ್ಟು ಅವ್ರೇನಿಲ್ಲ ನಾವು ದುಡ್ಡು ಕಟ್ಟಕಂಡು ಬೀಗ ಹಾಕತ್ತಾರೆ ಅಷ್ಟೇ, ಮನೆಯ ಬೀಗ ಹಾಕೊಂಡಿರಲಿ, ಅಷ್ಟೊಂದು ದುಡ್ಡು ಶುಂಠಿ ದುಡ್ಡು ಬರ್ತದಲ್ಲ ಅದನ್ನ ಕೊಟ್ಬಿಟ್ಟು ಮನೆ ಬಿಡ್ಸ್ಕೊಳ್ಳೋದು ಅಂತ ಕಣ್ ಮಗ. ಸುಮ್ಮನೆ ರಗಳೆ ರಾಮಾಯಣ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಮಾತಾಡ್ಕೊಂಡಿವಿ. ಅಷ್ಟು ಮಾಡ್ತೀವಿ ಕಣ್ಪದ ಮನೆ ಏನು ಮಾಡವ, ಅದಕ್ಕೆ ಹಳೆ ಮನೆಗೆ ಶಿಫ್ಟ್ ಆಗದ ಅಂತ ಮಾತಾಡ್ಕೊಂಡಿವಿ. ಭಾವನ್ ಕೇಳ್ಕೊ ಬರ್ತೀನಿ ಅನ್ಕೊಂಡು ಹೋಗೋದೆ. ಅವ್ರು ಮನೆ ತಗೊಂಡಿರೋರು ಈಗ ಕಟ್ಟಕ್ಕಿಲ್ವಂತ ನಿಮ್ಮ ಬಾವರು? ಇಲ್ಲ ಕಣ್ಪದ್ಮ, ಅವ್ರು ಈಗಲೇ ಕಟ್ಟಕ್ಕಿಲ್ವಂತೆ. ಈಗ ನಮ್ಮ ಮನೆ ಹಳೆ ಮನೆ ತಗೊಂಡ್ರ ಆಮೇಲಿಂದ ಹೊಸಿ ದುಡ್ಡು ಜೋಡಿಸ್ಕೊಂಡವ್ರೆ ಅಂದರೆ ಪೂರ್ತಿಗೆ ಆಗಷ್ಟು ಜೋಡಿಸ್ಕೊಂಡಿಲ್ವಂತೆ. ಅದಕ್ಕೆ ನಮ್ಮ ಭಾವನ್ಗೆ ಅವತ್ತು ಫೋನ್ ಮಾಡಿದಾಗ ಹಂಗೆ ಅಂತಿತ್ತು, ಇಲ್ಲ ಕಣ್ ಮಗ ಈಗಲೇ ಕಟ್ಟಕ್ಕಿಲ್ಲ, ಈಗ ಹೊಡ್ದಾಕಕ್ಕೂ ಇಲ್ಲ, ಒಂದು ಎರಡು ವರ್ಷ ಹಂಗೆ ಇರಲಿ, ಎರಡು ಮೂರು ವರ್ಷ ಅಂತ ಅಂದವ್ರೆ. ಅದಕ್ಕೆ ನಾವು ಅಲ್ಲಿಗೆ ಶಿಫ್ಟ್ ಆಗ್ಬಿಟ್ಟು ಹಳೆ ಮನೆಗೆ ನಮ್ಮ ಭಾವನ್ ಕೇಳ್ಕೊ ಬನ್ನಿ, ಬೇಕಾದ್ರೆ ಬಾಡಿಗೆನೇ ಕೊಡೋದ ಅಂತ ಅಂದೆ. ಇನ್ನೇನು ಮಾಡಿ ಉಣ್ಣ ಕೊಡೋಕೆ ದಾಕ್ಷಣ ಅವಕ್ಕೆಲ್ಲ ಏನು ದಾಕ್ಷಣ ಕೊಟ್ಬಿಡೋಕ್ಕಾಯ್ತದೆ ಹಂಗನ್ರಿ ಅಂತ ಅಂದೆ. ಅದಕ್ಕೆ ಹೋಗಿ ಮಾತಾಡ್ಕೊ ಬರ್ತೀನಿ ಅಂತ ಹೋಗೋರೆ ಕಣ್ಣ ಪದ್ಮ. ಅಲ್ಲ ಕನಕ, ನೀವೇ ಒಬ್ರಿಗೆ ಸಾಲ ಕೊಡಂಗಿದ್ರಿ, ನೀವೇ ಒಬ್ರಿಗೆ ಆಸರೆ ಕೊಡಂಗಿದ್ರಿ, ಇವತ್ತು ನಿಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಲ್ಲಕ್ಕ. ಅದಕ್ಕೆ ಕನಕ ಹೇಳೋದು ದುರಾಸೆಯಿಂದ ಬೀಳ್ಬಾರ್ದು ಅಂತ. ಏನು ಮಾಡೋದವ, ಯಾರು ಕಂಡಿದ್ರು ಹಿಂಗೆ ಮೋಸ ಮಾಡ್ತಾರೆ, ಹಿಂಗೆ ಅನ್ಯಾಯ ಮಾಡ್ತಾರೆ ಅಂದ್ಬಿಟ್ಟು ಕಂಡಿದ್ವಾ. ಏನು ಮಾಡಿ ಎಲ್ಲ ನಮ್ಮ ಮನೆ ಬರ ಆಯ್ತು ಕಣ್ಮಗ, ಸಾವಿತ್ರ ಕಣ್ ಮಾತ್ರ ಹೇಳ್ಬೇಡ, ಹೋಗಲ್ಲಿ ಹೇಳ್ಬಿಟ್ಟದು. ನಾನೇ ಹೋಗನ್ ಗೊತ್ತು ಹೇಳ್ತೀನಿ ಬಿಡು, ಏನು ಹೇಳ್ಬೇಡ ಕಣವ ಅಂದ್ಬಿಟ್ಟು. ಸರಿ ಹೇಳ್ಬೇಡ ಅಂತ ಅನ್ನು, ಕಳಿಸ್ಬೇಕ ನಾನೇ ಹೇಳ್ತೀನಿ ಹೇಳ್ಬೇಡಿ ಅಂದ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.